Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ಗೊಪ್ಪೇನಹಳ್ಳಿ ಗ್ರಾಮದ ರುದ್ರೇಶ್ವರ ಪ್ರೌಢಶಾಲಾ ಆವರಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘ ಮತ್ತು ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸಸಿ ನಾಟಿ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸ್- ಕಾರ್ಯಕ್ರಮವನ್ನು ರುದ್ರೇಶ್ವರ ಪ್ರೌಢಶಾಲೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಎಚ್ ಎಸ್ ಶಿವಕುಮಾರ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದ್ದು, ಪರಿಸರವನ್ನು ಪ್ರತಿಯೊಬ್ಬರೂ ರಕ್ಷಣೆ ಮಾಡಬೇಕು ಹಾಗೂ ಮನೆಗೊಂದು ಮರವನ್ನು ನೆಡುವ ಮೂಲಕ ಉತ್ತಮ ಗಾಳಿ ಬೆಳಕನ್ನು ಪಡೆಯಲು ಅನುಕೂಲವಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ ಹಾಗೂ ಧರ್ಮಸ್ಥಳ ಸಂಘದ ಯೋಜನಾಧಿಕಾರಿ ಮತ್ತು ಇತರರು ಹಾಜರಿದ್ದರು.
ಶಾಲೆಗೆ ಸೇರಿದ್ದ
ಸುಮಾರು ಎಂಟು ಎಕರೆ ಪ್ರದೇಶದ ಆವರಣದಲ್ಲಿ ವಿದ್ಯಾರ್ಥಿಗಳು ಸಸಿ ನಾಟಿ ಮಾಡುವ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಸಹ ಹಾಜರಿದ್ದರು.
ಕ್ಲೀನಾಗಿ ನೀಟಾಗಿ ಇರ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ದಿನ ದಿನ ಕಳೆದಂಗೆ ಇಡೀ ಪ್ರಪಂಚ ಈ ಇಂಡಸ್ಟ್ರಿಯಲೈಸೇಷನ್ ಅಂತ ಏನಂತೀವಲ್ಲ, ಕೈಗಾರಿಕೆ ಕೈಗಾರೀಕರಣ ಆಗ್ತಾ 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 ಕಾರ್ಬನ್ ಡೈಆಕ್ಸೈಡು, ಕಾರ್ಬನ್ ಮೊನಾಕ್ಸೈಡು, ಇನ್ನು ಬೇರೆ ಬೇರೆ ತುಂಬ ಏನು ನಮಗೆ ದೇ ಈ ಪ್ರಕೃತಿಗೆ ಹಾನಿಕರ ಅಂತ ಅಂತ ಕೆಮಿಕಲ್ಗಳನ್ನು ಇವತ್ತು ಹೊಸ ಹೊರಸೂಸುವಿಕೆಯಿಂದ ತುಂಬ ಜಾಸ್ತಿ ಆಗ್ತಾ ಇದೆ. ಅನಿವಾರ್ಯವಾಗಿ ಹಿಂದೆ ನಮಗೆ ಗೊತ್ತಾಗ್ತಿರ್ಲಿಲ್ಲ, ಇವತ್ತು ತುಂಬ ಜನ ಆರೋಗ್ಯ ಕೆಟ್ಟೋಗ್ತಿರೋ ಕಾರಣ ಏನಪ್ಪಾ ಅಂತಂತ ಹೇಳಿದ್ರೆ ಮೈನ್ ಆಕ್ಸಿಜನ್ ಕೊರತೆ. ಆಕ್ಸಿ ನಮ್ಮ ಉಸಿರಾಡ್ತಿರುವಂಥ ಗಾಳಿಯಲ್ಲಿರುವಂಥನ ಕಶ್ಮಲಗಳು ಮತ್ತೆ ಪಾಯ್ಸನ್, ಈ ಏನು ವಿಷಕಾರಕ ಅಂಶಗಳಿಂದನ ಇವತ್ತು ಆರೋಗ್ಯ ನಮ್ಮದು ಕಡಿಮೆ ಆಗ್ತಾ ಇದೆ, ಆಯಸ್ ಕಡಿಮೆ ಆಗ್ತಾ ಇದೆ. ಇಂಥ ದಿವಸಗಳಲ್ಲಿ ಏನಿವತ್ತು ಧರ್ಮಸ್ಥಳದ ಗ್ರಾಮ ಗ್ರಾಮಾಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟ್ ಪರಮ ಪೂಜ್ಯ ರಾಜಶ್ರೀ ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಮತ್ತು ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗಡೆಯವರು ಕೃಪಾಶೀರ್ವಾದಗಳೊಂದಿಗೆ ಅಂತ ಹೇಳ್ತಾರೆ. ಇವತ್ತು ಅವ್ರು ಹೇಳಿದ್ರು ಮಾತಾಡುವಾಗ, ಮಂಜುನಾಥ್ ಹೆಸರಲ್ಲಿ ಮಂಜುನಾಥ ದೇವರು ಅಂತ ಅನ್ಕೊಂಡ್ರು ಕೂಡ ಅದ್ರ ಹಿಂದೆ ದೇವತಾ ಕೆಲಸ ಮಾಡ್ತಿರುವಂಥ ಮಹರ್ಷಿಗಳು ಅಂತಂತಂತೇಳಿ. ನಾವು ಬಹಳ ಜನ ದೇವ್ರನ್ನ ಕಣ್ಣಾರೆ ಕಣ್ಣಲ್ಲಿ ನೋಡ್ಲಿಲ್ಲ, ದೇವರು ನಾವೆಲ್ಲರೂ.
ಎಲ್ಲರೂ ಕೂಡ ಪರಿಸರದ ಬಗ್ಗೆ ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂತೂ ವೀರೇಂದ್ರ ಹೆಗ್ಗಡೆಯವರು ಕಳೆದ ಒಂದು ಐದಾರು ವರ್ಷದಿಂದ ಈ ಸಾಮಾಜಿಕ ಅರಣ್ಯೀಕರಣ ಎನ್ನುವಂತಹ ಒಂದು ಶಬ್ದವನ್ನು ಬಳಕೆ ಮಾಡಿಕೊಂಡು ಸಸಿಗಳನ್ನು ನಾಟಿ ಮಾಡಲಿಕ್ಕೆ ಪ್ರಾರಂಭಿಸಿದರು. ಪ್ರತಿ ವರ್ಷ ದಶಲಕ್ಷ ಲಕ್ಷ ಸಸಿಗಳನ್ನು ನಾಟಿ ಮಾಡುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅರಣ್ಯ ಇಲಾಖೆಗೆ ಹೋಲಿಕೆ ಮಾಡಿದ್ರೆ ಇದು ಏನೂ ಅಲ್ಲ, ನಮ್ದು ಬಹಳ ಕಡಿಮೆ. ಅವರು ದೊಡ್ಡ ಮಟ್ಟದಲ್ಲಿ ಸಸಿಗಳನ್ನು ನಾಟಿ ಮಾಡ್ತಾರೆ. ಆದ್ರೆ ನಮ್ಮ ಸಂಸ್ಥೆಯ ವತಿಯಿಂದ ಒಂದು ದಶಲಕ್ಷ ಸಸಿಗಳನ್ನು ನಾಟಿ ಮಾಡುವಂತ ಕಾರ್ಯಕ್ರಮವನ್ನು ಕಳೆದ ತಿಂಗಳು ಅರ ನಮ್ಮ ಅರಣ್ಯ ಸಚಿವರು ಮಂಗಳೂರಿಗೆ ಬಂದು ಅಲ್ಲಿ ಚಾಲನೆಯನ್ನು ಕೊಟ್ಟು ಆ ನಂತರ ಸಸಿ ಈ ನಾಟಿ ಮಾಡುವಂತ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ. ಕಾಡು ಪ್ರಾಣಿ, ಪ್ರಾಣಿಗಳನ್ನು ತಿನ್ನುವಂತ ಪ್ರಾಣಿ ಅಥವಾ ಹುಲ್ಲನ್ನು ತಿನ್ನುವಂತ ಪ್ರಾಣಿಯ ವ್ಯತ್ಯಾಸದ ಬಗ್ಗೆ ನಮಗೆ ಶಾಲೆಯಲ್ಲಿ ಕೂಡ ಆಗಿನ ದಿನದಲ್ಲಿ ಹೇಳಲಿಲ್ಲ ಅಂತ ಅನಿಸಿತು. ಈಗ ನಾನು ಅದನ್ನು ಕೇಳಿಕೊಂಡಾಗ ಬಹಳ ಖುಷಿ ಆಯ್ತು ನನಗೆ ಸರ್. ಬಹಳ ಒಳ್ಳೆಯ ರೀತಿಯಲ್ಲಿ ಅವರು ಹೇಳಿದರು. ಪೂಜ್ಯರು ಈ ಸಾಮಾಜಿಕ ಅರಣ್ಯೀಕರಣದಲ್ಲಿ ಸಸಿ ನಾಟಿ ಮಾಡುವಾಗ ಸ್ವಲ್ಪ ಹಣ್ಣಿನ ಸಸಿಗಳನ್ನು ಕೂಡ ನೀವು ನಾಟಿ ಮಾಡಬೇಕು ಅಂತ ಪೂಜ್ಯರು ನಮಗೆ ಸಲಹೆ ಕೊಟ್ಟಿದ್ದಾರೆ. ಯಾಕೆಂದ್ರೆ ಇವತ್ತು ಕಾಡು ಪ್ರಾಣಿಗಳಿಗೂ ನಮ್ಮ ನಾಡಿನಲ್ಲಿರುವಂತಹ ಮನುಷ್ಯರಿಗೂ ಒಂದು ಸಂಘರ್ಷ ಏರ್ಪಟ್ಟಿದೆ. ಯಾಕೆ ಏರ್ಪಟ್ಟಿದೆ ಅಂದ್ರೆ ಕಾಡು ಅಲ್ಲಿ ಬರಿದಾಗಿರ್ತದೆ, ಕಾಡಲ್ಲಿ ಅವರಿಗೆ ತಿನ್ಲಿಕ್ಕೆ ಯಾವುದು ಸಿಗುವುದಿಲ್ಲ. ಅಂತ ಸಂದರ್ಭದಲ್ಲಿ ನಾಡಿಗೆ ಬಂದು ನಮ್ಗೆ ಕೃಷಿ ಭೂಮಿ ಇರ್ಬೋದು ಅಥವಾ ಇಲ್ಲಿರುವಂತಹ ಹಣ್ಣು ಇರ್ಬೋದು, ಅಂತದನ್ನ ತಿನ್ಲಿಕ್ಕೆ ಬರುವಂತ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೇವೆ ದಾಳಿ ಆಗುವಂತದ್ದು. ಆನೆ ಅಲ್ಲಿ ದಾಳಿ ಆಯ್ತು, ಸಾವಾಯ್ತು, ಆ ಕರಡಿ ದಾಳಿ ಆಯ್ತು, ಆ ನಂತರ ಚಿರತೆ ದಾಳಿ ಆಯ್ತು, ಹುಲಿ ಕೊಂದು ಬಿಟ್ಟಿತ್ತು. ಇಂಥದ್ದು ನಾವು ಪತ್ರಿಕೆಗಳಲ್ಲಿ ಅಥವಾ ಟಿವಿಯಲ್ಲಿ ನಾವು ನೋಡ್ತಾ ಇದ್ದೇವೆ. ಈ ರೀತಿಯ ಇವತ್ತು ವ್ಯತ್ಯಾಸಗಳು ಆಗಿರುವಂತದ್ದನ್ನು ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಏನಾದ್ರೂ ಅವುಗಳಿಗೆ ಅಲ್ಲೇ ಇರುವ ಹಾಗೆ ಮಾಡ್ಬೇಕಂತಾದ್ರೆ ಒಂದು ಹಣ್ಣಿನ ಸಸಿ.